Varthur Santhosh ಅವರ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ Drone Prathap ಅವರು. ಕಳೆದ ವಾರ ಪ್ರತಾಪ್ ಅವರು ವರ್ತೂರ್ ಅವರ ಮನೆಗೆ ಬರಲು ಸಾಧ್ಯವಾಗಲಿಲ್ಲ, ಅವರು ಬ್ಯುಸಿ ಇದ್ರು. ಹೀಗಾಗಿ ಈಗ ಈ ವಾರ ಪ್ರತಾಪ್ ಅವರು ವರ್ತೂರ್ ಅವರ ಮನೆಗೆ ಬರ್ತಾ ಇದ್ದಾರೆ. ನೊಂದವರ ಗುಂಪು ಅಂತಾನೆ ಅತ್ಯುತ್ತಮವಾಗಿ ಫೇಮಸ್ ಆಗಿತ್ತು ವರ್ತೂರ್ ಮತ್ತು ಪ್ರತಾಪ್ ಅವರ ಒಂದು ಕಾಂಬಿನೇಷನ್. ಮನೆಯಲ್ಲಿ ತುಂಬಾನೇ ಚೆನ್ನಾಗಿ ಆಟ ಮಾಡಿದ್ರು. ಇಬ್ಬರ ಒಂದು ಜನರ ಒಂದು ಸಪೋರ್ಟ್ ಇದೆಲ್ಲ ನೆಕ್ಸ್ಟ್ ಲೆವೆಲ್ ಇತ್ತು. ವರ್ತೂರ್ ಅವ್ರಿಗೂ ಕೂಡ next level fan following craze. ಎಲ್ಲೇ ಹೋದ್ರೂ ಕೂಡ ಜನಸಾಗರ ವರ್ತೂರ್ ಅವರ ಜೊತೆ ನಿಲ್ಲುತ್ತೆ. ಅದೇ ರೀತಿ ಪ್ರತಾಪ್ ಅವ್ರಿಗೂ ಕೂಡ ಉತ್ತಮ ರೀತಿಯಲ್ಲಿ ಸಪೋರ್ಟ್ ಕೂಡ ಸಿಕ್ತಿದ್ದು ಎಲ್ಲ ಜನರು ಕೂಡ ಇಷ್ಟಪಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ಜೊತೆಗೆ ಗಿಚ್ಚಿ ಗಿಲಿ ಗಿಲಿ ಕಾರ್ಯಕ್ರಮದಲ್ಲಿ ಪ್ರತಾಪ್ ಅವರು ಕೂಡ ಭಾಗಿಯಾಗ್ತಿದ್ದಾರೆ. ಇದರಿಂದಾಗಿ ವರ್ತೂರ್ ಅವ್ರಿಗೂ ಕೂಡ ತುಂಬಾನೇ ಖುಷಿಯಾಗಿದ್ದು ಅವರು ಕೂಡ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಸೊ ಹೀಗಾಗಿ ಬ್ಯುಸಿ ಇದ್ದಂತ ಕಾರಣ ಪ್ರತಾಪ್ ಅವರು ಮೀಟ್ ಮಾಡಲು ಸಾಧ್ಯವಾಗಲಿಲ್ಲ. ಇದೀಗ ವರ್ತೂರ್ ಅವರ ಮನೆಗೆ ಪ್ರತಾಪ್ ಅವರು ಎಂಟ್ರಿ ಕೊಡ್ತಿದ್ದಾರೆ. ಪ್ರತಾಪ್ ಅವರಿಗೆ ಸನ್ಮಾನ ಮಾಡೋಕ್ಕಾಗ್ಲಿಲ್ಲ. ಬೇರೆ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಕೂಡ, ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ಸ್ಗಳು ವರ್ತೂರ್ ಮನೆಗೆ ಬಂದಿರ್ತಾರೆ, ಸನ್ಮಾನವನ್ನು ಕೂಡ ಮಾಡ್ತಾರೆ, ವಿಶೇಷ ಗಿಫ್ಟ್ ಅನ್ನು ಕೂಡ ವರ್ತೂರ್ ಅವರು ಕೊಟ್ಟಿರ್ತಾರೆ. ಆದ್ರೆ ಪ್ರತಾಪ್ ಅವರು ಬರಲು ಸಾಧ್ಯವಾಗದ ಕಾರಣ ಇದೀಗ ಸ್ಪೆಷಲ್ ಆಗಿ ಪ್ರತಾಪ್ ಅವರು ವರ್ತೂರ್ ಅವರ ಮನೆಗೆ ಎಂಟ್ರಿ ಕೊಡುತ್ತಿದ್ದು ವಿಶೇಷವಾದಂತಹ ಗಿಫ್ಟ್ ಅನ್ನು ಕೂಡ ಸ್ವೀಕರಿಸಲಿದ್ದಾರೆ ಪ್ರತಾಪ್ ಅವರು. ಚೆನ್ನಾಗಿ ಮೂರು ತಿಂಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಮನೋರಂಜನೆ ಕೊಟ್ಟಿದ್ರು ವರ್ತೂರ್ ಮತ್ತು ಪ್ರತಾಪ್. ನೊಂದವರ ಗುಂಪು ಅಂತಾನೆ ಏನ್ ಕರೆಯಲಾಗಿತ್ತು, ಸಿಕ್ಕಾಪಟ್ಟೆ ಎಂಟರ್ಟೈನಿಂಗ್ ಆಗಿತ್ತು. ಬಹಳಷ್ಟು ರೀತಿಯಲ್ಲಿ ಸುದೀಪ್ ಸರ್ ಸೇರಿದಂತೆ ಪ್ರತಿಯೊಬ್ಬರು ಕೂಡ ಸೆಲೆಬ್ರಿಟೀಸ್ಗಳು ಕೂಡ ಈ ಜೋಡಿ ಆಗಿರ್ಬೋದು, ಇವರ ಒಂದು ಕಂಟೆಸ್ಟೆಂಟ್ ಪರ್ಫಾರ್ಮೆನ್ಸ್ಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ಮೆಚ್ಕೊಂಡಿದ್ರು. ಅದೇ ರೀತಿ ಈಗ ವರ್ತೂರ್ ಅವರ ಮನೆಗೆ ಬರ್ತಿರುವುದು ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ವರ್ತೂರ್ ಅತ್ಯುತ್ತಮವಾದಂತಹ ವ್ಯಕ್ತಿ, ತುಂಬಾನೇ ಸಾಫ್ಟ್ ಪರ್ಸನ್ ಮತ್ತೆ down to earth person Varthur ಅವರು. ಎಲ್ಲರನ್ನೂ ಕೂಡ ತುಂಬಾ ಚೆನ್ನಾಗಿ ಈಕ್ವಲ್ ಆಗಿ ಮಾತನಾಡಿಸ್ತಾರೆ.